ಬೆಳಗಾಮಿಂದ ಬೆಳಕು ತಂದೆ ಕಣ್ಣಿಗೆ, ನಾ ಹುಬ್ಬಳ್ಳಿಯ ಹುರುಪು ತಂದೆ ಹುಬ್ಬಿಗೆ, ಕೆಮ್ಮಣ್ಣು ಗುಂಡಿಯ ಕೆಂಪು ತಂದೆ ಕೆನ್ನೆಗೆ, ನಾ ಜೋಗದ ಗುಂಡಿಯ ಚಳುಕು ತಂದೆ ನಗುವಿಗೆ, ಶಿಲ್ಪಗಳ ಬೇಲೂರಿಂದ ಬಳುಕು ತಂದೆ ನಡುವಿಗೆ, ಕೊಡಗಿನ ಮಂಜಿನಿಂದ ತಂಪು ತಂದೆ ತನುವಿಗೆ, ಶೃಂಗೇರಿಯ ಶೃಂಗದಿಂದ ಶೃಂಗಾರ ತಂದೆ ಉಡುಗೆಗೆ, ಸಹ್ಯಾದ್ರಿ ಸಾಲಿನಿಂದ ಸಹನೆ ತಂದೆ ನಡಿಗೆಗೆ, ನಂಜನಗೂಡಿಂದ ನಾಚಿಕೆ ತಂದೆ ಮನಸ್ಸಿಗೆ, ಕಾವೇರಿ ಸೀಮೆಯಿಂದ ಕನಸು ತಂದೆ ವಯಸ್ಸಿಗೆ. ಕುಂಬಾರ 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 ನಾನು, ನನ್ನ ಪ್ರೀತಿಯ ಕಾಯುವ ಬಂಗಾರ ನೀನು. ಮಂಡ್ಯದಿಂದ ಮಣ್ಣು ತಂದು, ಮಲ್ನಾಡಿಂದ ನೀರು ತಂದು, ಮನಸ್ಸು ಮೆತ್ತಿ ಮಾಡಿದಂಥ ಬೊಂಬೆ ಇದು, ಬೊಂಬೆ ಎಲ್ಲ.